ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ, ನಮಸ್ತೆ ಅಣ್ಣ.
TATA Ace ಗಾಡಿ?
ಹೌದು, TATA Ace ಹಾಕಿತ್ತು.
ಮಾಡಲ್ ಎಷ್ಟು ಸರ್ ಗಾಡಿ?
2018 ಮಾಡಲ್.
2018 ಮಾಡಲ್ ಇದು?
18.
ಓನರ್ ಅಣ್ಣ?
Single owner.
Documents running ಇತ್ತಣ್ಣ ಗಾಡಿದು?
ಡಾಕ್ಯುಮೆಂಟ್ಸ್, ಇನ್ಶೂರೆನ್ಸ್, FC ಇದೆ.
ಡ್ಯೂ ಇದೆಯಾ?
ಮಾಡಿಸಿ ಕೊಡ್ತೇವೆ.
ಮಾಡಿಸ್ಕೊಡ್ತೀರಾ?
ಹೌದು.
ಲೋನ್ ಐತಣ್ಣ ಗಾಡಿ ಮೇಲೆ ಏನಾರ?
ಇಲ್ಲ, ಲೋನ್ ಇಲ್ಲ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
1 ಲಕ್ಷ ಆಗಿದೆ.
1 ಲಕ್ಷ ಹೊಡಿದೆ. ಟೈರ್ಗಳನ್ನು?
ಟೈರ್ ಇಲ್ಲ, ನಾಲ್ಕು ಜೀರೋ ಇದ್ದಾವೆ.
ಜೀರೋ ಇದಾವ. ಇದು ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾರು ಮಾಡಿಸಿದ್ರೆ ಗಾಡಿಗೆ, ಮ್ಯೂಸಿಕ್ ಪ್ಲೇಯರು ಈ ಥರ?
ಇಲ್ಲ, ಎಕ್ಸ್ಟ್ರಾ ಫಿಟ್ಟಿಂಗ್ ಏನೂ ಇಲ್ಲ.
ಆ ಥರ ಏನು ಮಾಡಿಸಿಲ್ಲ?
ಇಲ್ಲ.
ಹ್ಞೂ. ತೊಟ್ಟಿ ಎಲ್ಲ ಚೆನ್ನಾಗಿದೆ ಗಾಡಿದು?
ಹ್ಞೂ, ಚೆನ್ನಾಗಿದೆ. ಅದು ಸ್ವಲ್ಪ ಪೇಂಟ್ ಎಲ್ಲ ಆಗಿದೆ ಅಷ್ಟೇ, ತೊಟ್ಟಿ ಎಲ್ಲ ಚೆನ್ನಾಗಿದೆ.
ಹೌದಾ? ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ?
ರಾಯಚೂರು.
ರಾಯಚೂರು ಇಲ್ಲಿ ಲೋಕಲ್ ಏನಾ?
ಹೌದು, ಲೋಕಲ್.
ಎಷ್ಟು ಹೇಳ್ತಾರೆ ಸರ್ ರೇಟ್ ಗಾಡಿಗೆ?
2.80 ಹೇಳಿದ್ದೇವೆ. ಒಂದು 10 ಹೆಚ್ಚು ಕಡಿಮೆ ಕೊಡೋಣ.
ಒಂದು 10,000 ಹೆಚ್ಚು ಕಮ್ಮಿ ಮಾಡ್ತೀರಾ?
ಹಾಂ.
ಇವಾಗ 2.80 ಹೇಳ್ತಿದ್ದೀರಾ?
ಹೌದು.
ಹ್ಞೂ, ಓಕೆ ಸರ್, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹ್ಞೂ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಸರಿ ಅಣ್ಣ, ಸರಿ. ಆಮೇಲೆ ನಿಮ್ಗೊಂದು ವಿಚಾರ ಕೇಳಬೇಕಿತ್ತು.